ಏನಾದ್ರು ಕೇಳಾಗಿದ್ರೆ ಕೇಳಿ.
ಇಲ್ಲ ಸರ್, ಕೊಡಗಿಗೆ ಬಂದಿದ್ರ ಮೇಲ್ಸೇತುವೆ ಉದ್ಘಾಟನೆ ಆಗ್ತಿದೆ ಸರ್.
ಮಾಡ್ಬೇಡ್ರಿ.
ಆ
ಕೊಡಗಿಗೆ ಬಂದಿದ್ರೆ ಏನ್ ಹೇಳ್ತೀರಾ? ಮೇಲ್ಸೇತುವೆ ಉದ್ಘಾಟನೆ ಆಗ್ತಿದೆ ಸರ್, ತುಂಬಾ ವರ್ಷ
ಕೊಡಗಿಗೆ ಬರ್ತಲೇ ಇರ್ತೀನಿ ನಾನು ಯಾವಾಗಲೂ.
ನಾಲ್ಕನೇ ಬಾರಿ ಸರ್, ನಾಲ್ಕೈದು ಬಾರಿ
Kodagu is is a part of Karnataka.
ಉದ್ಘಾಟನೆ ಆಗ್ತಿದೆ,
ಇಲ್ಲಿ ನಾವು
ಕಂಪ್ಲೀಟ್ ಮಾಡಿದ್ದಾರೆ.
ತುಂಬಾ ಸಮಸ್ಯೆ ಇದೆ.
ನಮ್ಮ ಕಾಲದಲ್ಲೇ ಇದು ಶುರುವಾದದ್ದು ಪ್ರಾರಂಭ.
ಪ್ರಾರಂಭ ಆಗಿದೆ ಸರ್.
ಎರಡು ಸಾವಿರದ ಹದಿನಾರು
ನಾನೇ ಎರಡು ಸಾವಿರದ ಹದಿನಾರರಲ್ಲಿ
ಅನುಮೋದನೆ ನೀಡಿದೆ.
ಇದಕ್ಕೆ ಮಂಜೂರಾತಿ ಕೊಟ್ಟದ್ದು. ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು.
ಈಗ ಈಗ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ
ಅದು ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದಾಗ ಪೂರ್ಣ ಮಾಡಲಿಲ್ಲ, ಆಗ ವಿಳಂಬ ಆಯಿತು. ನಾವು ಬಂದ ಮೇಲೆ ಅದಕ್ಕೆ ಬೇಕಾದಂಥ ಹಣ ಕೊಟ್ಟು ಶೀಘ್ರಗತಿನಲ್ಲಿ ಮುಗಿಸಿದ್ದೀವಿ.
ಶೀಘ್ರಗತಿಯಲ್ಲಿ
ಸರ್ಕಾರಿ ಭೂಮಿ ಆ, ಭೂ ಗುತ್ತಿಗೆಯನ್ನ ಕೊಡ್ತಿರೋದಕ್ಕೆ ಸಂಬಂಧಪಟ್ಟಾಗೆ ಜಿಲ್ಲೆಯಲ್ಲಿ ವ್ಯಾಪಕವಾದಂತಹ ವಿರೋಧ ವ್ಯಕ್ತ ಆಗಿದೆ. ಸೊ ಏನು ನಿ- ನಿರ್ಧಾರ?
ಸರ್ಕಾರಿ ಭೂಮಿ ಕೊಟ್ಟರೆ ಯಾಕೆ ವಿರೋಧ? ಯಾಕೆ?
ಇಲ್ಲದ ನಿವೇಶನ ಇಲ್ಲದವ್ರಿಗೆ ಕೊಡಿ ಅಂತ
ಅಂದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಿವೇಶನ ರಹಿತರು.
ಸೈಟ್ಲೆಸ್ ಅವರಿಗೆ ಸಮಸ್ಯೆ ಅಂತ.
ನಿವೇಶನ ಇಲ್ಲದವ್ರಿಗೂ ಕೊಡ್ತೀವಿ, ಜಮೀನು ಗುತ್ತಿ ಜಮೀನು ಜಮೀನು ಇಲ್ಲದವ್ರಿಗೂ ಕೊಡ್ತೀವಿ.
ಸರಿ. ವನ್ಯಜೀವಿ ಮಾನವ ಸಂಘರ್ಷ ಎಲ್ಲೆ ಮೀರಿದೆ ಸರ್, ಅದ್ರ ಬಗ್ಗೆ ಯಾವುದೇ ಪರಿಣಾಮಕಾರಿ ಎಫೆಕ್ಟಿವ್ ಕ್ರಮಗಳಾಗ್ತಿಲ್ಲ.
ಮಾ ಒನ್ ಅದಕ್ಕೆ ವನ್ಯಜೀವಿ ಮಾನವ ಸಂಘರ್ಷ ಎಲ್ಲ ಕಾಡುಗಳಲ್ಲೂ ಕೂಡ ನಡೀತಾ ಇದೆ, ಕಾಡಂಚಿನಲ್ಲಿ ನಡೀತದೆ. ಕಾರಣ ಯಾಕಪ್ಪ ಅಂತಂದರೆ ಪ್ರಾಣಿಗಳು ಕಾಡಿನಿಂದ ಹೊರಗಡೆ ಬಂದ್ಬಿಡ್ತವೆ. ಆನೆಗಳು, ಚಿರತೆಗಳು, ಸಿಂ ಹುಲಿಗಳು ಇವೆಲ್ಲ ಬಂದ್ಬಿಡ್ತವೆ. ಒಂದು ಪ್ರಾಣಿಗಳು ಜಾಸ್ತಿ ಆಗಿರೋದು ಕರ್ನಾಟಕದಲ್ಲಿ, ಆನೆಗಳು, ಹುಲಿಗಳು, ಚಿರತೆಗಳು. ಕೇಳಿಸ್ತಾ ಇಲ್ವೇನಮ್ಮ? ಆನೆಗಳು, ಚಿರತೆಗಳು ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ ಒಂದು. ಎರಡನೇದು, ಅವು ಆಹಾರಕ್ಕೋಸ್ಕರ, ನೀರಿಗೋಸ್ಕರ ಹೊರ ಹೊರಗಡೆ ಬಂದ್ಬಿಡ್ತವೆ ಕಾಡಿನಿಂದ.
ಬರೋಬರ.
ಸೊ ಹಾಗಾಗಿ ನಾವು ಈಗ ಬ್ಯಾರಿಕೇಡನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅವು ಪ್ರಾಣಿಗಳು ಹೊರಗಡೆ ಬರದ ರೀತಿ ನೋಡ್ಕೊಳ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಹಾಗಾಗಿ ಮಾನವ ಸಂಘರ್ಷ ಇದೆಯಲ್ಲ, ಪ್ರಾಣಿಗಳ ಜೊತೆ ಮಾನವ ಸಂಘರ್ಷ, ಅದನ್ನು ತಪ್ಪಿಸಲಿಕ್ಕೆ ಎಲ್ಲ ಪ್ರ ಕೆಲಸಗಳನ್ನು ಮಾಡ್ತೀವಿ ನಾವು.
ಸರ್, ನಾಳೆ ಸೆಂಟ್ರಲ್ ಬಜೆಟ್ ಮಂಡನೆ ಆಗ್ತಿದೆ.